ಸರ್ಕಾರ ಏನೋ ಒಂದು ಪಾಕಿಸ್ತಾನ ಮತ್ತು ಭಾರತ ದೇಶ ನಡುವೆ ಜಮ್ಮು ಕಾಶ್ಮೀರದಲ್ಲಿ ಏನೋ ಇತ್ತೀಚೆಗೆ ಇಪ್ಪತ್ತಾರು ಜನರ ಒಂದು ಹತ್ಯೆ ಇತ್ತು ಆ ಹಿನ್ನೆಲೆಯಲ್ಲಿ ಏನೊಂದು ಒಂದು ಯುದ್ಧದ ಒಂದು ವಾತಾವರಣ ನಿರ್ಮಾಣ ಆಗಿದೆ ಮತ್ತು ಭಾರತ ದೇಶ ಮೋದಿಜಿಯವರ ನೇತೃತ್ವದಲ್ಲಿ ಎಲ್ಲಾ ತಯಾರಿಯನ್ನು ಮಾಡ್ಕೊಳ್ತಾರೆ ಎಲ್ಲ ಏನೇನು ಕಾನ್ಸ್ಟಿಕ್ವೆನ್ಸ್ ಇದಾವಲ್ಲ ಅದ್ರ ಎನ್ಸಲಿಕ್ಕೆ ಎಲ್ಲಾ ರೀತಿ ತಯಾರಿ ಮಾಡ್ಕೊಳ್ತಾರೆ ಒಂದ್ಸಲ ಯುದ್ಧ ಮಾಡೋದು ಬಂದಾಗ ನಾವು ಒಂದೇ ದಿವಸಕ್ಕೆ ಘೋಷಣೆ ಮಾಡಿ ಯುದ್ಧಕ್ಕೆ ಹೋಗಲಿಕ್ಕೆ ಆಗೋದಿಲ್ಲ ಅದಕ್ಕೆ ಪೂರ್ವ ತಯಾರಿಗೂ ಮಾಡಬೇಕು ಕಂಟಿನ್ಯೂಸ್ ಕಳೆದ ಒಂದು ವಾರದಿಂದ ನೀವು ನೋಡ್ತಾ ಇದ್ದೀರಿ ಉದ್ಯೋಗಿ ನೇತೃತ್ವದಲ್ಲಿ ವಿರೋಧ ಎಲ್ಲ ನೌಕಾನೆಲೆ ವಿಮಾನಯಾನ ಇವೆಲ್ಲ ಇವತ್ತು ಒಂದು ಸಭೆ ಆಯಿತು ಬೇರೆ ಬೇರೆ ಹಂತದಲ್ಲಿ ಸಭೆಗಳು ನಡೀತಾ ಇದ್ದಾರೆ ರಾಜನಾಥ್ ಸಿಂಗ್ ಅವರು ಮಾಡ್ತಾ ಇದ್ದಾರೆ ಹೀಗಾಗಿ ಎಲ್ಲ ರೀತಿಯಂಥ ಒಂದು ಯುದ್ಧ ಡಿಕ್ಲೇರ್ ಆದರೆ ಅದಕ್ಕೇನು ತಯಾರಿ ಮಾಡಬೇಕು ಎಲ್ಲವನ್ನೂ ಮಾಡಿದ್ದಾರೆ ಮತ್ತು ಯುದ್ಧ ಡಿಕ್ಲೇರ್ ಆದ ಮೇಲೆ ಏನು ಉಳಿದು ನಾಗರಿಕರ ರಕ್ಷಣೆ ಮತ್ತೊಂದು ಅವ್ರ ರಕ್ಷಣೆ ಯಾವ ರೀತಿ ಮಾಡ್ಕೋಬೇಕನ್ನೋದು ತಕ್ಷಣವೇ ಈ ಸಿಗ್ನಲ್ ಕೊಡಕ್ಕೆ ಬರೋದಿಲ್ಲ ಅದಕ್ಕಾಗಿ ಮೊದಲೇ ಅದಕ್ಕೆ ತಯಾರಿ ಮಾಡಬೇಕಾಗ್ತದೆ ಆ ಹಿನ್ನೆಲೆಯಲ್ಲಿ ಇವತ್ತೇನು ಮೋದಿಜಿಯವ್ರ ನೇತೃತ್ವದಲ್ಲಿ ಕೇಂದ್ರ ಸರ್ಕಾರ ಏನು ನಿರ್ಧಾರಗಳು ಕೈಕೊಡ್ತಾರೆ ನಾವೆಲ್ಲರೂ ಭದ್ರ ಇಡಬೇಕು ಮತ್ತು ಇಡೀ ದೇಶದ ಜನ ಇವತ್ತು ಈಗಾಗಲೇ ಭಾಳಷ್ಟು ಥಿಂಕಿಂಗ್ ನಡೋದು ಮೋದಿಜಿಯವ್ರು ಏನಾದರೂ ಇದ್ರ ಬಗ್ಗೆ ಪಾಠ ಕಳಿಸ್ಬೇಕನ್ನುವಂಥದ್ದು ಅದಕ್ಕೊಂದು ಎಲ್ಲ ತಯಾರಿಗಳ್ ಸರಿಯಾದ ಸಮಯದಲ್ಲಿ ಸರಿಯಾದಂಥ ಉತ್ತರವನ್ನ ಮೋದಿಜಿಯವರು ಎಲ್ಲ ರಾಜ್ಯಗಳಿಗೆ ಅಲ್ಲ ಇಪ್ಪತ್ನಾಕಿಸ್ಟ್ ಘೋಷಣೆ ಮಾಡೋದಿಲ್ಲ ಯಾವ್ಯಾವ ರಾಜ್ಯದಲ್ಲಿ ಅಲ್ಲೆಲ್ಲ ಸೂಚನೆ ಹೋಗಿರ್ತದೆ ಅದ್ರ ಪ್ರಕಾರ ಯಾವ ರೀತಿ ನಾಗರಿಕ ತಯಾರು ಮಾಡಬೇಕು ಅನ್ನುವಂಥದು ನಡೀತದೆ ಇದು ಒಂದು ತಯಾರಿ ಏನೊಂದು ಯುದ್ಧ ಮಾಡಬೇಕು ಅದು ತಯಾರಿ ಎಲ್ಲಾನು ಮಾಡಿದ್ದಾರೆ ಈಗ ಯಾವಾಗ ಮಾಡಬೇಕು ಏನು ಮಾಡಬೇಕು ಯಾವ ರೀತಿ ಅಕ್ಸೆಟ್ ತಗೋಬೇಕು ಅದು ಕೇಂದ್ರ ಸರ್ಕಾರ ಮೋದಿಜಿಯವರಿಗೆ ಹೇಗಿದ ವಾತಾವರಣ ಅಲ್ಲ ಎಲ್